ಬಂದ ಗಿರಿರಾಯಂಗೆ ತಂದು ಗದ್ದಿಗೆ ನಿಕ್ಕಿ ಸಂಭ್ರಮದಲ್ಲಿ ಉಪಚಾರವ ಮಾಡಿ ಬಂದ ಕಾರಣವೇನು ಬಗೆ ಬೇರೆನುತ್ತಲೇ ಈಶ್ವರ ತಾನುಡಿದ. ಜೈ ಜಯ ಮಂಗಲೇ, ಜೈ ಜಯ ಮಂಗಲೇ. ಮಂಗಳ ಗೌರಿಯ ಕರೆವಲೆ ಬಂದಿ ಇಂದಿಗೆ ತುಂಬಿತು ಒಂದರುಷಗಳೇ. ಮಂಗಳ ಗೌರಿಯ ಕಳುಹಬೇಕೆನುತ್ತಲೇ ಗಿರಿರಾಯ ತಾನುಡಿದ. ಜೈ ಜಯ ಮಂಗಲೇ, ಜೈ ಜಯ ಮಂಗಲೇ. ಹಾಸುವ ಮಳೆಯು ಬೀಸುವ ಗಾಳಿಯು ಸೂಸ್ಯಾಡುವ ಹಳ್ಳ ಕೊಳ್ಳಗಳೇ, ಬ್ಯಾಸಿಗೆ ಬರಲಿ ಯಾಕಿಷ್ಟವಸರ ಗಿರಿರಾಯ ತಾನುಡಿದ. ಜೈ ಜಯ ಮಂಗಲೇ, ಜೈ ಜಯ ಮಂಗಲೇ. ಮೋಹದ ಮಗಳನ್ನು ಆಸಕಿ ಸಲಹಿದಿ ಮಾರಿಕೊಟ್ಟೆನು ನಾ ನಿಮಗೆ ನೆನೆನುತ. ಮೋಹದ ಮಗಳನ್ನು ಕಳುಹದೆ ಇರುವುದು ನ್ಯಾಯವೇ ಈಶ್ವರರೇ, ನ್ಯಾಯವೇ ಈಶ್ವರರೇ. ಜೈ ಜಯ ಮಂಗಲೇ, ಜೈ ಜಯ ಮಂಗಲೇ. ಬೆಟ್ಟದ ರಾಯರೇ ಸಿಟ್ಟು ಮಾಡಲು ಬೇಡಿ, ನಿಷ್ಠೆಯಿಂದಲೇ ಕರಕೊಂಡಿರುಗಿರೆನುತ. ಅಪ್ಪಣೆಯನು ಕೊಂಡು ಗೌರಮ್ಮ ಹೊರಟರೆ ಅಪ್ಪನ ಸಂಗಾತ, ತನ್ನಪ್ಪನ ಸಂಗಾತ, ತನ್ನಪ್ಪನ ಸಂಗಾತ. ಜೈ ಜಯ ಮಂಗಲೇ, ಜೈ ಜಯ ಮಂಗಲೇ, ಜೈ ಜಯ ಮಂಗಲೇ.